ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಪದವೀಧರರಿಗೆ ಮತ್ತು ಅಂತಿಮ ಪದವಿಯಲ್ಲಿರ್ತಕ್ಕಂಥವರಿಗೆ ಒಂದು ಈ ಸುದ್ದಿಯನ್ನು ಕೊಡ್ತಾ ಇದ್ದೇವೆ ನಾವು ಕಳೆದ ಬಾರಿ ಒಂದೇನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ತರಬೇತಿಯನ್ನು ಮಾಡಿದ್ವಿ ಅದು ಸ್ವಲ್ಪ ನನಗೆ ಅಷ್ಟೊಂದು ಸಮಾಧಾನ ತಂದಿರಲಿಲ್ಲ ಆದರೂ ಕೂಡ ನಾವು ಈ ಒಂದು ನಮಗೆ ಒಂದು ಸ್ಪರ್ಧಾ ಲೈನ್ ಲೈನ್ಸ್ ಇನ್ಸ್ಟಿಟ್ಯೂಷನ್ನ ಜೊತೆಯಲ್ಲಿ ಟೈಅಪ್ ಆಗಿ ಸುಮಾರು ಹನ್ನೊಂದು ತಿಂಗಳುಗಳ ಕಾಲ ಈ ತರಬೇತಿ ಇರುತ್ತೆ ಪ್ರತಿದಿನ ಮೂರು ಗಂಟೆಗಳ ಕಾಲ ತರಬೇತಿ ಇರುತ್ತೆ ಇದು ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಅಲ್ಲಿ ಸೇವೆ ಸಲ್ಲಿಸುವಂಥ ಐ ಎ ಎಸ್ ಇರ್ಬೋದು ಕೆ ಎಸ್ ಇರ್ಬೋದು ಬ್ಯಾಂಕಿಂಗ್ ಇರ್ಬೋದು ರೈಲ್ವೆ ಇರ್ಬೋದು ಮತ್ತು ಪಿ ಎಸ್ ಐ ಇರ್ಬೋದು ಎಫ್ ಡಿ ಐ ಇರ್ಬೋದು ಎಸ್ ಡಿ ಐ ಇರ್ಬೋದು ಈ ರೀತಿ ಅನೇಕ ಸ್ಪರ್ಧೆಗಳಲ್ಲಿ ಹೋಗುವಂಥದ್ದಕ್ಕೆ ಒಂದು ಸುವರ್ಣ ಅವಕಾಶ ಇರುತ್ತೆ ಹಾಗಾಗಿ ಇದರಲ್ಲಿ ನಾವು ಇವತ್ತು ಸ್ಪರ್ಧಾ ಲೈನ್ಸ್ ಇನ್ಸ್ಟಿಟ್ಯೂಷನ್ ಅವರ ಜೊತೆ ಟೈಅಪ್ ಆಗಿ ಅವರು ಭಾಳ ಅಚ್ಚುಕಟ್ಟಾಗಿ ಭಾಳ ತಜ್ಞರು ಪ್ರತಿದಿನ ಮೂರು ಗಂಟೆಗಳ ಕ್ಲಾಸೇನಿರುತ್ತೆ ಮೂರು ಗಂಟೆಗಳ ಕಾಲ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರುತ್ತೆ ಸೈನ್ಸ್ ಇರುತ್ತೆ ಬೇರೆ ಬೇರೆ ಎಕನಾಮಿಕ್ ಇರುತ್ತೆ ಬೇರೆ ಬೇರೆ ಜನರಲ್ ನಾಲೆಡ್ಜು ಅಂದರೆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಒಳ್ಳೆ ತಜ್ಞರನ್ನು ಕಳಿಸಿ ಅವರು ಪ್ರತಿದಿನ ಮೂರು ಮೂರು ಗಂಟೆಗಳ ಕಾಲ ಈ ತರಬೇತಿ ಕೊಡುವಂಥದ್ದನ್ನು ಮಾಡ್ತಾರೆ ಅದರ ಜೊತೆಗೆ ಇವತ್ತು ಇದು ಕ್ಲಾಸಸ್ ಪ್ರಾರಂಭ ಆಗುವಂಥದ್ದು ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಪ್ರಾರಂಭ ಆಗುವಂಥದಕ್ಕೆ ಜೂನ್ ತಿಂಗಳಲ್ಲಿ ದಿನಾಂಕ ನಿಗದಿ ಮಾಡಿಲ್ಲ ಅದು ದಿನಾಂಕ ನಿಗದಿ ಮಾಡ್ತೇವೆ ಆ ಮಧ್ಯದಲ್ಲಿ ನಾಳೆಯಿಂದನೇ ನಾಳೆಯಿಂದಲೇ ಇವತ್ತು ನಮ್ಮ ಸ್ಪರ್ಧಾ ಲೈವ್ಸ್ ಮ್ಯೂಸಿಕ್ ಇನ್ಸ್ಟಿಟ್ಯೂಷನ್ ಅವರು ಪ್ರತಿ ಹಳ್ಳಿಗೆ ಪ್ರತಿ ಹಳ್ಳಿಗೆ ಹೋಗಿ ಇವತ್ತು ಅವರು ಮೂರು ಥರ ಮಾಡ್ಬೋದು ಒಂದು ನಾವು ಇವತ್ತು ಒಂದು ಸ್ಕ್ಯಾನ್ ಮಾಡಿ ಇದು ಇದರಲ್ಲಿ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಅಥವಾ ಅವ್ರ ಮೊಬೈಲ್ ಇರುತ್ತೆ ಮೊಬೈಲ್ ನಂಬರ್ ಇರುತ್ತೆ ಈ ಮೊಬೈಲ್ ನಂಬರ್ ಕೂಡ ಅವರು ಫೋನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸುವಂಥವ್ರು ಯಾರ್ಯಾರುತ್ತಾರೆ ಇವರೆಲ್ಲರೂ ಕೂಡ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಮೊಬೈಲ್ ನಂಬರ್ ಇದೆ ಆ ಮೊಬೈಲ್ ನಂಬರ್ಗೆ ಫೋನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಅಥವಾ ಇನ್ನೂ ಒಂದು ಅವ್ರಿಗೆ ಹೇಳಿದ್ದೇನೆ ಒಬ್ಬರನ್ನ ಯಾರಾದರೂ ನೇಮಕ ಮಾಡಿ ಇಲ್ಲೇ ಒಂದು ಅವ್ರಿಗೆ ಟೇಬಲ್ ಒಂದು ಡೆಸ್ಕ್ ಟೈಲಿಫೋನ್ ಎಲ್ಲ ಇರುತ್ತೆ ನೇರವಾಗಿ ಇಲ್ಲೂ ಬಂದು ಕೂಡ ಮೂರು ಥರ ಅವಕಾಶ ಇದರಲ್ಲಿ ರಿಜಿಸ್ಟರ್ ಆಗುತ್ತೆ ಆದರೆ ಇವತ್ತು ನಾಳೆಯಿಂದ ಪ್ರತಿ ಒಂದು ಗ್ರಾಮ ಪಂಚಾಯತ್ ಪ್ರತಿ ಹಳ್ಳಿಯಲ್ಲಿ ಕೂಡ ಅವರು ಬ್ಯಾನರ್ಗಳು ಹಾಕಿ ಇವತ್ತು ಸೋಷಿಯಲ್ ಮೀಡಿಯಾ ಎಲ್ಲ ಬಳಸಿಕೊಂಡು ಅದರಲ್ಲಿ ಕೂಡ ಇವತ್ತು ಹಳ್ಳಿ ಹಳ್ಳಿಗೂ ಕೂಡ ಇವತ್ತು ಬಹುಶಃ ವಿಶೇಷವಾಗಿ ನಮ್ಮ ಎಲ್ಲ ಮುಖಂಡರು ಕೂಡ ಗ್ರಾಮ ಪಂಚಾಯತಿಗಳಿಂದ ನಗರದಿಂದ ಎಲ್ಲ ನಮ್ಮ ಮುಖಂಡರು ಕೂಡ ಭಾಗವಹಿಸಿರ್ತಕ್ಕಂಥದ್ದು ಅವರು ಕೂಡ ಹಳ್ಳಿಗಳಲ್ಲಿ ಬಂದಾಗ ಅವ್ರು ಸ್ವಲ್ಪ ಸಹಕಾರ ಕೊಟ್ಟು ಇದು ಯಾಕಂದರೆ ಇದು ಭಾಳ ಹನ್ನೊಂದು ತಿಂಗಳು ನಡೆಯುವಂಥ ವಿಶೇಷವಾಗಿ ನಾವು ಇಂಥ ಒಂದು ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಸೇವೆಗೆ ಹೋಗುವಂಥ ಇಚ್ಛಾಶಕ್ತಿ ಇರ್ತಕ್ಕಂಥವರು ಪದವೀಧರರು ಮತ್ತು ಅಂತಿಮ ಪದವಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಭಾಳ ಸುಲಭ ಆಗ್ತದೆ ಇವತ್ತು ಅದು ಅದರಿಂದ ಏನು ಉಪಯೋಗ ಅನ್ನುವಂಥದ್ದನ್ನ ಇವತ್ತು ಅಂಥ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅವರು ವಿಜೇತರಾಗಿ ನಿಜವಾಗ್ಲೂ ಕೂಡ ಯು ಪಿ ಎಸ್ಸಿಯಲ್ಲಿ ಕೆ ಪಿ ಎಸ್ಸಿಯಲ್ಲಿ ಅವರು ಪಾಸಾಗಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಇವತ್ತು ಇರ್ತಕ್ಕಂಥ ಇವತ್ತು ಆರೋಗ್ಯ ಇರ್ಬೋದು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಶಿಕ್ಷಣ ಇರ್ಬೋದು ಇವತ್ತು ಆರ್ಥಿಕವಾಗಿ ಯಾವ ರೀತಿ ಹಿಂದೆ ಹೊಡೆದಿರ್ತಾರೆ ಇಂಥವ್ರು ಎಲ್ಲರಿಗೂ ಕೂಡ ಒಳ್ಳೆಯ ಅವಕಾಶಗಳು ಸಿಗುವಂಥದ್ದು ಇವತ್ತು ಕೆ ಪಿ ಎಸ್ ಸಿ ಯು ಪಿ ಎಸ್ ಸಿ ಅಂದರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು ಅನೇಕ ರೈತಾಪಿ ಕುಟುಂಬಗಳಲ್ಲಿ ಕಾರ್ಮಿಕ ವರ್ಗದ ಕುಟುಂಬಗಳಲ್ಲಿ ಇವತ್ತು ನಮ್ಮ ಮಕ್ಕಳು ಕೂಡ ಹೇ ಸಾಧಬೇಕು ಹೇ ಆಗಬೇಕು ಅನ್ನುವಂಥ ಅನೇಕ ಕಲ್ಪನೆಗಳನ್ನು ಇಟ್ಕೊಂಡಿರ್ತಾರೆ ಆದರೆ ಅವರು ಅವರಿಗೆ ಅವಕಾಶ ಸಿಕ್ಕಿರೋದಿಲ್ಲ ಬಹುಶಃ ಇವತ್ತು ಇಂಥ ಒಂದು ಸ್ಪರ್ಧೆಗಳಿಗೆ ಇಂಥ ಒಂದು ತರಬೇತಿಗೆ ತಗೊಳ್ಬೇಕಂತ ಹೇಳಿದರೆ ಇವತ್ತು ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ನಾವು ನೋಡ್ತಾ ಇದ್ದೇವೆ ಸುಮಾರು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಒಂದೂವರೆ ಒಂದುವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಹಾಗಾಗಿ ನಾವು ಇವತ್ತು ಲೈನ್ಸ್ ಇನ್ಸ್ಟಿಟ್ಯೂಷನ್ ಜೊತೆ ಅಪ್ ಆಗಿ ಇದು ಯಾರೂ ಕೂಡ ಯಾರಿಲ್ಲಿ ಮೊದಲನೇ ಹಂತದಲ್ಲಿ ಇವರು ನೂರು ವಿದ್ಯಾರ್ಥಿಗಳನ್ನು ಇವತ್ತು ಆಯ್ಕೆ ಮಾಡ್ಕೊತಾರೆ ಈ ನೂರು ವಿದ್ಯಾರ್ಥಿಗಳು ಆಯ್ಕೆ ಮಾಡುವಂಥದ್ದು ಏನು ಅಂದರೆ ಇವತ್ತು ನಾಳೆಯಿಂದಲೇ ಯಾರ್ಯಾರು ಇವರಿಗೆ ರಿಜಿಸ್ಟರ್ ಆಗ್ತಾರೆ ಮೇ ಹನ್ನೊಂದನೇ ತಾರೀಕು ಇವರು ಐನೂರು ಜನ ಆಯ್ಕೆ ಆಗ್ಬೋದು ಅಥವಾ ಸಾವಿರ ವಿದ್ಯಾರ್ಥಿಗಳು ಆಯ್ಕೆ ಆಗ್ಬೋದು ಆದರೆ ಇವರೆಲ್ಲರಿಗೂ ಕೂಡ ಮೇ ಹನ್ನೊಂದನೇ ತಾರೀಕು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟಲ್ಲಿ ಯಾರ್ಯಾರು ಪಾಸ್ ಆಗ್ತಾರೆ ಅಂದರೆ ಇವರು ರಿಜಿಸ್ಟರ್ ಆದವರು ಎಲ್ಲರೂ ಕೂಡ ಇಲ್ಲಿ ಈ ಸ್ಪರ್ಧೆಗೆ ಬರೋಕ್ಕಾಗೋದಿಲ್ಲ ಆದರೆ ಈ ಪರೀಕ್ಷೆ ತರಬೇತಿಗೆ ಬರ ಬರುವಂಥದ್ದಕ್ಕೆ ಸಾಧ್ಯ ಆಗೋದಿಲ್ಲ ಇದಕ್ಕೆ ಮೇ ಹನ್ನೊಂದನೇ ತಾರೀಕು ನಗರ ಭಾಗದಲ್ಲಿ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟಲ್ಲಿ ಯಾರ್ಯಾರು ಕ್ವಾಲಿಫೈ ಆಗಿರ್ತಾರೆ ಅವರು ಅದನ್ನು ಆಯ್ಕೆ ಮಾಡ್ತಾರೆ ನೂರು ಜನರನ್ನು ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವಂಥ ಅವಕಾಶ ಇರ್ತದೆ ಆ ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ ನಂತರ ಮೇ ಜೂನ್ ತಿಂಗಳಲ್ಲಿ ಈ ಕ್ಲಾಸಸ್ ಪ್ರಾರಂಭ ಆಗುತ್ತೆ ಆ ಪ್ರಾರಂಭ ಆದ ನಂತರ ಪ್ರತಿದಿನ ಶನಿವಾರ ಸೋಮವಾರದಿಂದ ಶನಿವಾರದವರೆಗೆ ಪ್ರತಿದಿನ ಮೂರು ಗಂಟೆಗಳ ಕಾಲ ಕ್ಲಾಸಸ್ ಇರುತ್ತೆ ಭಾನುವಾರ ಏನು ಮಾಡ್ತಾರೆ ಈ ಒಂದು ವಾರ ಯಾರ್ಯಾರು ಇಲ್ಲಿ ನೂರು ವಿದ್ಯಾರ್ಥಿಗಳು ಭಾಗವಹಿಸಿರ್ತಾರಲ್ಲ ಆ ಒಂದು ವಾರ ಹಿಂದಿನ ಒಂದು ವಾರದಲ್ಲಿ ಯಾರ್ಯಾರು ಏನೇನು ನಾವು ಹೇಳ್ಕೊಟ್ಟಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಅವ್ರು ತಯಾರಾಗಿದ್ದಾರೆ ಎಷ್ಟರ ಮಟ್ಟಿಗೆ ತಲೆಗೆ ಹತ್ತಿದೆ ಅನ್ನುವಂಥದ್ದನ್ನು ಅದೊಂದು ಟೆಸ್ಟ್ ಮಾಡುವಂಥ ಅವಕಾಶ ಇದೆ ಭಾನುವಾರ ಅದೊಂದು ಟೆಸ್ಟ್ ಮಾಡಿಕೊಡ್ತದೆ ಮತ್ತು ಸೋಮವಾರದಿಂದ ಮತ್ತು ಶನಿವಾರದವರೆಗೂ ಕೂಡ ಪ್ರತಿದಿನ ಮೂರು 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 ಗಂಟೆ ಪ್ರತಿದಿನ ಕ್ಲಾಸ್ ಅಂದರೆ ಬೇರೆ ಬೇರೆ ಲೆಕ್ಚರರ್ಸು ಭಾಳ ತಜ್ಞರು ಅಂದರೆ ಇವತ್ತು ಐ ಎ ಎಸ್ ಎ ಎಸ್ಸು ಯಾರ್ಯಾರು ಆಕಾಂಕ್ಷಿಗಳು ಆಗಬೇಕು ಅನ್ನುವಂಥ ಪರೀಕ್ಷೆಗಳಲ್ಲಿ ಭಾಗವಹಿಸಬೇಕು ಅನ್ನೋದ್ರೆ ಹೈದ್ರಾಬಾದಿಂದ ಕರೆಸ್ತಾರೆ ಬೇರೆ ಬೇರೆ ಕಡೆಯಿಂದ ಅಂಥ ಒಳ್ಳೆ ತಜ್ಞರನ್ನು ಸುಮ್ಮನೆ ಏನೋ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಕಾಟಾಚಾರಕ್ಕೆ ಯಾರನ್ನೋ ಕರೆಸಿ ಯಾರನ್ನೋ ಆ ಥರ ಇಲ್ಲ ಭಾಳ ಒಳ್ಳೆ ಪರಿಣಿತರನ್ನು ಭಾಳ ತಜ್ಞರನ್ನು ಕರೆಸಿ ಈ ಕ್ಲಾಸಸ್ ಮಾಡುವಂಥದ್ದು ಹಾಗಾಗಿ ಇವತ್ತು ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಗರ ಭಾಗದಲ್ಲಿರ್ಬೋದು ಗ್ರಾಮೀಣ ಭಾಗದಲ್ಲಿರ್ಬೋದು ಯಾರ್ಯಾರು ಇಚ್ಛಾಶಕ್ತಿ ಇದೆ ಅವರೆಲ್ಲರೂ ಕೂಡ ರಿಜಿಸ್ಟರ್ ಮಾಡ್ತಾರೆ ರಿಜಿಸ್ಟರ್ ಮಾಡ್ಕೊಂಡು ತಕ್ಷಣ ಕೂಡ ಆಗೋದಿಲ್ಲ ರಿಜಿಸ್ಟ್ರ್ ಆದ ನಂತರ ಮೇ ತಿಂಗಳಲ್ಲಿ ಮೇ ಹನ್ನೊಂದನೇ ತಾರೀಕು ಅವರಿಗೆ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟಲ್ಲಿ ಅವ್ರು ಯಾರ್ಯಾರು ಕ್ವಾಲಿಫೈ ಆಗ್ತಾರೆ ಅದರಲ್ಲಿ ಎಷ್ಟು ಅಂದರೆ ಸಿಂಪಲ್ಲಾಗಿ ಕೆಲವು ಪ್ರಶ್ನೆಗಳಿರ್ತಾರೆ ಆ ಪ್ರಶ್ನೆಗಳಿಗೆ ಎಲ್ಲರೂ ಕೂಡ ಆ ಉತ್ತರ ಬರಲು ಆಗಿರಬೇಕು ಅದರಲ್ಲಿ ನೂರು ಜನನ ಅವರು ಆಯ್ಕೆ ಮಾಡುವಂಥ ತಜ್ಞರು ಇರ್ತಾರೆ ಆ ತಜ್ಞರು ಆಯ್ಕೆ ಮಾಡಿದ ಮೇಲೆ ಅವರು ನೂರು ಜನರನ್ನ ಸೆಲೆಕ್ಟ್ ಮಾಡಿಕೊಂಡು ಜೂನ್ ತಿಂಗಳಲ್ಲಿ ನಾವು ದಿನಾಂಕ ಮತ್ತೊಮ್ಮೆ ನಿಮಗೆ ತಿಳಿಸ್ತೇವೆ ಜೂನ್ ತಿಂಗಳಿಂದ ಇದೇ ಜಾಗ್ತದೆ ಯಾಕೆಂದ್ರೆ ನೀವು ಹೊರಗಡೆ ಹೋದರೆ ಅಡುಗೆ ಕಟ್ಟಬೇಕಾಗ್ತದೆ ಇಲ್ಲಿ ಎಲ್ಲ ಟಾಯ್ ಶೌಚಾಲಯಗಳಿದೆ ಚೇರ್ಸ್ ಇದೆ ಫ್ಯಾನ್ಸ್ ಇದೆ ಎಲ್ಲ ಭಾಳ ಜನ ಅಚ್ಚುಕಟ್ಟಾಗಿ ಇರೋದರಿಂದ ಇಲ್ಲೇ ನಡೆಸಬೇಕು ಅಂತ ಅದಕ್ಕೆ ಇಲ್ಲಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥವ್ರಿಗೆ ಯಾವುದೇ ಪಕ್ಷ ಭೇದ ಇರೋದಿಲ್ಲ ಯಾವುದೇ ಜಾತಿ ಭೇದ ಇರೋದಿಲ್ಲ ಯಾವುದೇ ಧರ್ಮ ಅನ್ನುವಂಥದ್ದಿಲ್ಲ ಯಾರ್ಯಾರಿಗೆ ರಾಷ್ಟ್ರ ಮಟ್ಟದಲ್ಲಿ ಸೇವೆ ಮಾಡಬೇಕು ರಾಜ್ಯ ಮಟ್ಟದಲ್ಲಿ ಸೇವೆ ಮಾಡಬೇಕು ಬ್ಯಾಂಕಿಂಗಲ್ಲಿ ರೈಲ್ವೆಯಲ್ಲಿ ಪಿ ಎಸ್ ಐ ಇರ್ಬೋದು ಈ ರೀತಿ ಎಲ್ಲ ಇದರಲ್ಲಿ ಕೂಡ ಇದು ಯಾವುದೂ ಕೂಡ ಅಡ್ಡ ಬರೋದಿಲ್ಲ ಅಡ್ಡ ಬರೋದಿಲ್ಲ ಹಾಗಾಗಿ ಇದೊಂದು ಒಳ್ಳೆಯ ಒಂದು ಯೋಜನೆಯನ್ನು ಮಾಡಿ ನಮ್ಮ ತಾಲೂಕಿನ ಯುವಕರಿಗೆ ಯುವತಿಯರಿಗೆ ಮತ್ತು ಯಾರು ಈಗ ಕೆಲವರು ಮದುವೆ ಆಗಿರ್ತಾರೆ ಅವ್ರಿಗೆ ಮನೆಯಲ್ಲೇ ಇದ್ದುಕೊಂಡು ಓದಬೇಕು ಈ ಎಕ್ಸಾಮ್ಸ್ ಬರಿಬೇಕು ಅಂಥವ್ರಿಗೂ ಕೂಡ ಅವಕಾಶ ಇದೆ ಅಂಥವ್ರು ಕೂಡ ಬರೀ ವಿದ್ಯಾರ್ಥಿಗಳೇ ಅಂತಲ್ಲ ಈಗ ಯಾರು ಮದುವೆ ಆಗಿ ಮನೆಗಳಲ್ಲಿರ್ತಾರೆ ಅವ್ರಿಗೆ ಆಸಕ್ತಿ ಇರುತ್ತೆ ಆದರೆ ಇಂಥದ್ರಲ್ಲಿ ಭಾಗವಹಿಸಬೇಕು ಐ ಎ ಎಸ್ ಎಕ್ಸಾಮ್ ಬರೀಬೇಕು ಕೆ ಎ ಎಸ್ ಎಕ್ಸಾಮ್ ಬರೀಬೇಕು ಅಥವಾ ಬೇರೆ ಬೇರೆ ಕಡೆ ಬ್ಯಾಂಕಿಂಗು ರೈಲ್ವೆ ಸಿ ಎಸ್ ಐ ಎಫ್ ಡಿ ಎ ಎಸ್ ಡಿ ಎ ರೀತಿ ಅನೇಕ ವಿಚಾರಗಳಲ್ಲಿ ಆಸಕ್ತಿ ಇರುತ್ತೆ ಒಂದು ವಿಶೇಷವಾಗಿ ಏನಂದ್ರೆ ಇದು ಯಾರು ಕೂಡ ಒಂದು ರೂಪಾಯಿ ಶುಲ್ಕ ಕೊಡಂಗಿಲ್ಲ ಉಚಿತವಾಗಿ ಇದು ನಡೆಸುವಂಥದ್ದು ಹನ್ನೊಂದು ತಿಂಗಳು ಕಾಲ ಇದನ್ನು ನಡೆಸುವಂಥದ್ದು ಹನ್ನೊಂದು ತಿಂಗಳು ಕಾಲ ನಡೆಸುವಂಥದ್ದು ಇಲ್ಲಿ ನಮ್ಮ ಪಕ್ಷದ ಬ್ಯಾನರ್ ಯಾವ ಭಾವಚಿತ್ರಗಳು ಏನೂ ಇರೋದಿಲ್ಲ ಅದಕ್ಕೆ ಇದೆಲ್ಲ ಸ್ಕ್ರೀನ್ ಎಲ್ಲ ಹಾಕಿರ್ತಕ್ಕಂಥದ್ದು ಹಾಗಾಗಿ ಇಲ್ಲೇ ನಡೆಸಬೇಕು ಅಂತ ಇದು ಹೊರಗಡೆ ಹೋದ್ರೆ ನಾವು ಸುಮ್ಮನೆ ಹತ್ತು ಸಾವಿರ ಹದಿನೈದು ಸಾವಿರ ರೇಟ್ ಕಟ್ಟಬೇಕಾಗ್ತದೆ ಅದಕ್ಕೆ ನಮ್ಮದೇ ಜಾತಿ ಇರೋದ್ರಿಂದ ಇಲ್ಲೇ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೀವಿ ಇಲ್ಲ ಉಳಿದಂಥ ವಿಚಾರಗಳನ್ನು ಈ ಸ್ಪರ್ಧಾ ಲೈನ್ಸ್ನ ಮುಖ್ಯಸ್ಥರಾದಂಥ ನಮ್ಮ ಶ್ರೀನಿವಾಸ್ ಅವರಿದ್ದಾರೆ ಅವರು ಉಳಿದಂಥ ವಿಚಾರಗಳನ್ನು ನಿಮ್ಗೆ ತಿಳಿಸ್ತಾರೆ